ಪೈನಾ.
ಎಲ್ಲಿಗೆ ಪಯಣ?
ಏನ್ರಿ ಅಪ್ಪ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಿ ಇವತ್ತು?
ಪ್ರವೀಣ್, ಏನು ಅಲ್ಲ ಪ್ರವೀಣ್, ಬಿಸ್ನೆಸ್ ಎಲ್ಲ ಹೇಗಿದೆ ಪ್ರವೀಣ್? ಚೆನ್ನಾಗಿದೆಯಾ?
ಅಯ್ಯೋ, ಬಿಸ್ನೆಸ್ ಕತೆ ಬಿಡಿ ಸರ್, ಮೊದಲ ತರ ಇಲ್ಲ ಅವಿ ಸರ್, ತುಂಬಾ ಇದಾಗ್ಬಿಟ್ಟಿದೆ.
ಅಲ್ಲ, ಏನ್ ಫೋಟೋ ಅಲ್ಲ ಪ್ರವೀಣ್, Photography ಫೀಲ್ಡ್ ಅಲ್ಲಿರೋ ನಾವುಗಳು ಹಿಂಗ್ ಅಂದ್ಬಿಟ್ರೆ ಹೆಂಗೆ? ಏನಾಯ್ತು ಪ್ರವೀಣ್?
ಅಯ್ಯೋ, ಹೋಯ್ತು ಸರ್ ಮೊದಲ ತರ. ಆವಾಗ ಈ 3000 ಕ್ಯಾಮ್ರಾ, ಈ DV camera, ನಾವು ಬರೀ ಒಂದು ಸೆಕ್ಷನ್ಗೆ 300 ರೂಪಾಯಿ ದುಡಿತಾ ಇದ್ವಿ ಅಷ್ಟೇ.
ಹ್ಮ್ ಹಾ ಹಾ
ಒಂದ್ಸರಿ ಹೋದ್ರೆ ಒಂದು ಮದುವೆಗೆ 600 ರೂಪಾಯಿ ಬರ್ತಾ ಇತ್ತು.
ಹಾ ಸರಿ.
ತಿಂಗಳಿಗೆ ಆರಾಮಾಗಿ 20, 25, 30,000, 40,000, 50,000 ದುಡ್ದಿರೋ ದಿವಸದಲ್ಲೂ ಇದೆ.
ಹ್ಮ್
ಈಗ ಒಂದ್ ದಿವಸಕ್ಕೆ ಹೋದ್ರೆ 10,000, 8,000 ರೂಪಾಯಿ ಬರ್ತದೆ, ಬಟ್ ಪ್ರಯೋಜನ ಇಲ್ಲ.
ಹಾ ಯಾಕೆ ಯಾಕೆ ಹಿಂಗಂತ ಇದ್ದೀರಾ?
ಏನಕ್ಕಂದ್ರೆ ಸಬ್ ಆರ್ಡರ್ ನಾನು ಒಂದ್ ಲೆಕ್ಕದಲ್ಲಿ ಮಾಡ್ತೀನಿ, ಕ್ಲೈಂಟ್ಸು ಬಹಳ ಹುಷಾರಾಗಿದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ನಮ್ಮ ಇದರಲ್ಲೇ ಯೂನಿಟಿ ಇಲ್ಲ. ಏನು ಅಂದ್ರೆ, ಈಗ ಒಂದು ಮದುವೆಗೆ ಏನಾರ ನಾನು ಇಷ್ಟು ಅಂತ ಕೊಟೇಶನ್ ಕೊಟ್ಬಿಟ್ಟು ಬಂದ್ರೆ ಅದರಲ್ಲಿ ಅರ್ಧ ಅಲ್ಲ, ಇನ್ನೂ ಕಮ್ಮಿಗೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಏನ್ ಮಾಡ್ತೀರಾ? ಈ EMI options ಬೇರೆ ಇದೆ, ಪಾಪ ಎಲ್ಲ ತಗೋಬಿಟ್ಟಿರ್ತಾರೆ ಕ್ಯಾಮ್ರಾಗಳು.
ಹ್ಮ್ ಹ್ಮ್
ತಿಂಗಳಾದ್ರೆ ಕಟ್ಟಲೇಬೇಕು ಅಮೌಂಟ್ನ.
ಹ್ಮ್
ಏನ್ ಮಾಡೋದು, ಆರ್ಡ್ರ್ ಇಲ್ಲ.
ಹ್ಮ್
ನಾನು ಇಷ್ಟು ಮಾಡಿದ್ರೆ ಬರಲ್ಲ, ಇನ್ನೂ ಬೇಕಂದ್ರೆ ಇನ್ನೂ 1,000 ರೂಪಾಯಿ ಕಮ್ಮಿ ಮಾಡ್ತೀನಂತ ಸಬ್ ಆರ್ಡ್ರ್ ಮಾಡ್ಬಿಡ್ತಾರೆ.
ಹ್ಮ್
ಒಂದು ಕ್ಲೈಂಟ್ಸ್ಗೆ ಒಂದು ಪ್ರೈಸ್ ಅಂತ ಕೊಟ್ಟಿರ್ತೀವಿ, ಏನ್ ಮಾಡೋದು, ಅವನು ಏನೋ ಒಂದು ಯಾವ್ದೋ ಒಂದು ಪ್ರೈಸ್ಗೆ ಸಮಾಧಾನ ಇರಲ್ಲ, ಅಷ್ಟು ಲೋ ಪ್ರೈಸ್ಗೆ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಏನ್ ಮಾಡೋದು, ಫೀಲ್ಡು ಹಿಂಗೆ ಆಗ್ಬಿಟ್ಟಿದೆ ಸರ್, ತುಂಬಾ ಇದಾಗ್ಬಿಟ್ಟಿದೆ. ಕಸ್ಟಮರ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ.
ಹ್ಮ್
ನಮ್ಮ ಫೋಟೋಗ್ರಫಿ ಇದನ್ನ ಯಾವ ಥರ ಇದು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ.
ಹ್ಮ್
ತುಂಬಾ ಅಂದ್ರೆ ತುಂಬಾ ಏನೋ ಹೋಗ್ತಾ ಇದೆ ಅಷ್ಟೇ.
ಹ್ಮ್
ಬಟ್ ಈಗಿನ ದಿನಗಳಲ್ಲಿ ಮೊದಲು ಒಂಥರ ಇದಾಗಿತ್ತು, ಈಗೆಲ್ಲ ಸ್ವಲ್ಪ ಸೋಷಿಯಲ್ ಮೀಡಿಯಾನು ಸ್ವಲ್ಪ ಜಾಸ್ತಿ, ಅದನ್ನೆಲ್ಲ ಡೆವಲಪ್ ಮಾಡ್ಕೋಬೇಕು ಒಂದು.
ಹ್ಮ್ ಹ್ಮ್
ನೀವೇನಂತೀರಾ, ಏನ್ ಮಾಡ್ಬೇಕು ಅಂತೀರಾ ಸಮಯ?
ಅಲ್ಲ ಪ್ರವೀಣ್, ನೀವು ಎಲ್ಲ ಹಳೆ ಕಾಲದ, ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲ, ಇದೆಲ್ಲ ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲ, ನಮ್ಮ ಕಾಲದಲ್ಲಿ ತುಂಬಾ ಚೆನ್ನಾಗಿತ್ತು ಅಂತ ನಮ್ಮ ತಂದೆನೂ ಹೇಳಿದ್ರು, ಅವ್ರ ತಂದೆನೂ ಹೇಳ್ತಾನೆ ಇರ್ತಾರೆ. ಇದು ನಾವು ಕಂಟಿನ್ಯೂ ಮಾಡ್ಕೊಂಡೇ ಹೋದ್ರೆ ಪ್ರಯೋಜನ ಏನು?
ಅಂದ್ರೆ ಅವಾಗ ಕಾಂಪಿಟೇಷನ್ ಇರ್ಲಿಲ್ಲ ಸರ್ ಅಷ್ಟು.
ಹ್ಮ್
ಅಂದ್ರೆ ಒಂಥರ ಯೂನಿಟಿ ಇತ್ತು, ಚೆನ್ನಾಗಿ ಒಂಥರ ಇಷ್ಟೇ ಪ್ರೈಸ್ ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಈಗ ನಮ್ ನಮ್ ಇದ್ರಲ್ಲೇ ಒಂದು ಯೂನಿಟಿ ಇಲ್ಲ ಸರ್.
ಹ್ಮ್
ನೀನ್ ಇಷ್ಟಕ್ಕೆ ಮಾಡಿದ್ರೆ ನಾನು ಇನ್ನೂ ಕಮ್ಮಿಗೆ ಮಾಡ್ತೀನಿ ಅಂತ ಮಾಡ್ತಾರೆ. ಏನ್ ಮಾಡೋದು?
ಈಗ ವಿಚಾರಕ್ಕೆ ಬರೋಣ.
ಎಲ್ಲಿ?
ಈ ಲಾಯರ್ಸ್ಗಳಿಗೆ ಬಾರ್ ಕೌನ್ಸಿಲ್ ಅಂತ ಇದೆ,
ಹೌದು.
ಡಾಕ್ಟರ್ಸ್ಗಳಿಗೆ ಮೆಡಿಕಲ್ ಕೌನ್ಸಿಲ್ ಅಂತ ಇದೆ.
ಹ್ಮ್ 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 ಹ್ಮ್
ನಮ್ಮ ಫೋಟೋಗ್ರಾಫರ್ಸ್ಗೆ ಏನು ಕೌನ್ಸಿಲ್ ಇದೆ?
ಏನು ಇಲ್ಲ ಇಲ್ಲ, ಇದ್ರೂನು ಎಲ್ಲಿ ಅಷ್ಟು ಇದಾಗಿಲ್ಲ.
ಇದೆಯಾ? ಓಕೆ, ಕೌನ್ಸಿಲ್ ಅನ್ನೋದು ಇಲ್ಲ ಪ್ರವೀಣ್.
ಹೌದೌದೌದು.
ಈ ಕೌನ್ಸಿಲ್ ಅನ್ನೋದು ಬರಬೇಕು.
ಹ್ಮ್.
ಈಗ ನಿಮಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ ನೋಡಿ, ಫೋಟೋಗ್ರಫಿ.